ಪಕ್ಕ. ಇಲ್ಲಾಂದ್ರೆ ಅಷ್ಟೊಂದು ಅಷ್ಟೊಂದು ಎವಿಡೆನ್ಸ್ 302 302ಗೆ FIRಗೆ ಹೆಸರು ತರಬೇಕಂದ್ರೆ ಸುಮ್ಮನೆ ತರಲ್ಲ, ಇದು ಲೈಫ್ ಅಲ್ವಾ.
ಇವಾಗೇನೋ ಹ್ಮ್ ಹ್ಮ್ ಹ್ಮ್. ಹೌದಾ?
ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟಿದ್ರೆ ಆಗೋಗಿತ್ತು.
302
ಏನು ಎಷ್ಟು
ಹುಡುಗರು ಮಾಡಿದ್ದಾರೆ ಅಂತಾರೆ, ನಿಜನಾ?
ಯಾರು ಆ ಹುಡುಗರ ಎಲ್ಲರೂ ಸೇರಿ ಹೊಡೆದಿರೋದು, ಬರೆ ಎಲ್ಲ ಹಾಕಿಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ, ಆ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ.
ಹ್ಮ್ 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 ಬರೆ ಹಾಕಿದ್ದಾರೆ ಮತ್ ಲಾರಿಗ?
ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ.
ಹಾ.
ಇವನಿರ ಯೂಸ್ ಬಾಡಿಗೆ ಅವನಿರ ಹುಡುಗ, ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ ದರ್ಶನ್.
ಹ್ಮ್ ಹ್ಮ್. ಯಾರು? ವಿಡಿಯೋ ಇದೆಯಾ?
ಎಲ್ಲ CC camera recording ಇದೆ.
ಹೌದಾ?
ಹಾ, ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ, ಇನ್ಫ್ಲುಯೆನ್ಸ್ಗಳು.
ಹ್ಮ್ ಹ್ಮ್ ಹ್ಮ್. ಹಾ, ಹೌದಾ?
ಹಾ, ಎಷ್ಟು ಇನ್ಫ್ಲುಯೆನ್ಸ್ಗಳು ಗೊತ್ತಾ, ಅವ್ನ ಅರೆಸ್ಟ್ ಮಾಡಬಾರ್ದು ಅಂದ್ಬಿಟ್ಟು.
ಕಾಂಗ್ರೆಸ್ ಇರಲ್ಲ ಫೇವರ್ ಆಗಿ, ಏನಕಂದ್ರೆ is against ಇವರಲ್ಲ.
ಹೌದು ಹೌದು ಹೌದು. ಅಲ್ಲ, ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ, ಬಟ್ ಇನ್ಫ್ಲುಯೆನ್ಸ್ ಜಾಸ್ತಿ ಪ್ರೆಷರ್ ಬಂತು CP ಸಾಹೇಬರ್ಗೆ.
ಹ್ಮ್ ಹ್ಮ್. ಹೌದಾ?
CP ಸಾಹೇಬರ್ಗೆ ಜಾಸ್ತಿ ಪ್ರೆಷರ್ ಬಂತು, ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಯಾವುದಕ್ಕೂ ಯಾವುದಕ್ಕೂ ಜಗ್ಗಿಲ್ಲ, ಎತ್ತಾಕೊಂಡ್ ಬಂದಿದೆ, ಹಾಕಿದೆ.
ಹೌದಾ? ಸಖತ್ ಸ್ಟ್ರಾಂಗ್ ಆಯ್ತು.
ತುಂಬಾ ಸ್ಟ್ರಾಂಗ್. ಇನ್ನು ಇವತ್ತಿಂದ ಆಟ ಸ್ಟಾರ್ಟ್, 6 ದಿವಸ.
ಏನಕ್ಕೆ ಕಸ್ಟಡಿ ಇಲ್ಲ ಅಂತ?
ಇವತ್ತೇನೆಲ್ಲ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು, ಆಮೇಲೆ ಮಾಜರ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು.
ಅದು ಇಲ್ಲಿ ಹೊಡೆದಕ್ಕೇನೆ ಸತ್ತಿರೋದಲ್ಲ ಅವನು?
ಹೌದು ಹೌದು.
ಅದ ಅಡ್ಡ.
ಎಲ್ಲ ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದಾರೆ ಬಸ್, ರಾಡಲ್ಲಿ ಹೊಡೆದು ಅದು ಹೊಡೆದು. ಏನ್ ಹಿಂಗ ಆ ಬೌನ್ಸರ್ಗಳು ಹೊಡಿಯಾಟ್ಗಳು ತಡಿಯಕ್ಕಾಗತ್ತಾ? ಆ ಚಿಕ್ಕ ಹುಡುಗ ನೋಡಿ ಎಲ್ಲ ಕುಡಿದ್ಬಿಟ್ಟು ಬಂದು ಎಲ್ಲ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಹಾ, ಸುಮ್ನೆ ವಾರ್ ಮಾಡ್ಬಿಟ್ಟು ಎಲ್ಲ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಗೋಗಿತ್ತಪ್ಪ. ಕರೆದು ವಾರ್ ಮಾಡಿ ಅವನ ಮೇಲೆ ಹಾಕಿದ್ರೆ
ಒಟ್ಟು ಇವನ್ ಹತ್ತ ಆಗತ್ತಾ, ಇಲ್ಲ ಅಂದ್ರೆ ಇವನು ಬೌನ್ಸರ್ ಮಾಡಿದ್ರ ಆಗುತ್ತಾ?
ಅರ್ಥ ಆಗಿಲ್ಲ ನನ್ಗೆ. ಎಲ್ರು ಬಸ್ ಬಂದ್ಬಿಟ್ಟು ದುಂಬಿ
ಹೇಗೆ ದುಂಬಿನ ಇದು?
ದುಂಬಿ 13 ಜನ ಸೇರಿದಾರಲ್ಲ, ಒಬ್ರು ಇಬ್ರು ಅಂತ ಬರಲ್ಲ.
ಹ್ಮ್.
ಬಟ್ ಬೇಲ್ ಸಿಗೋದು ತುಂಬಾ ಕಷ್ಟ.
ಹೌದಾ?
ಅಂದ್ರೆ ಒಂದು ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್ ತಗೊಳಕ್ಕೆ.
ಒಂದ್ ವರ್ಷ ನಂಗ್ ಗೊತ್ತಂಗ ಮಿನಿಮಮ್ ಅಂದ್ರೆ 3 ತಿಂಗಳು ಹೊರ ಬರಲ್ಲ.
ಒಂದು ವರ್ಷ ಬೇಕು. 3 ತಿಂಗಳು 6 ತಿಂಗಳು ಹೊರಗೆ ಬರಲ್ಲ.
ಹೌದಾ?
ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಇವನು. ಸುಪ್ರೀಂ ಕೋರ್ಟ್ವರೆಗೂ ಬೇಲ್ ಸಿಗಲ್ಲ, ಅಲ್ಲಿ ಹೈಕೋರ್ಟ್ಗೂ ಸಿಗಲ್ಲ.
ಇಲ್ಲ, ಆಗಲ್ಲ. ಹೌದಾ?
ಬಸ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಷ್ಟು ಭೀಕರ ಆಗಿದೆ ಗೊತ್ತಾ?
ಹ್ಮ್, ಥ್ರೋಟ್ ಕಟ್ ಆಗಿದೆ, ನೋಸ್ ಕಟ್ ಆಗಿದೆ.
ಹೌದು ಹೌದು, ಎಷ್ಟು ಬ್ಯೂಟಲ್ ಮಾಡ್ರು ಗೊತ್ತಾಯ್ತು.
ಅಷ್ಟೊಂದ್ ಸಿಟ್ಟು ಏನಂತ ಗೊತ್ತಾಗಿಲ್ಲಪ್ಪ.
ಹಾ ಬಸ್
ಅಷ್ಟೊಂದ್ ಸಿಟ್ಟು ಏನಕ್ಕೆ ತೋರಿಸ್ತಂತ ಗೊತ್ತಾಗಿಲ್ಲ.
ಬಸ್ ಅವನು ರೂಡ್ ಬಾಸ್, ಅವ್ನು
ಹೌದಾ?
ತುಂಬಾ ರೂಡ್. ಅದು ಕುಡಿದು ಬಿಟ್ರಂತ ಅವ್ನು ಹಿಡಿಯೋಕೆ ಆಗಲ್ಲ,
ಹ್ಮ್ ಹ್ಮ್
ಅವ್ನು ಕುಡಿದು ಬಿಟ್ರಂತ ಹಿಡಿಯೋಕೆ ಆಗಲ್ಲ, ಅಷ್ಟೊಂದು ರೂಡ್ ಅವನು. ಸುಮ್ಮನೆ ಹೋಗ್ಬಿಟ್ಟು ಹತ್ತಿರ ನೋಡ, ಅಲ್ಲಿ ಆ ಹುಡುಗಿಗೂ ಹೊಡೆದಿದ್ದಾನೆ ಅವನು, ಆ ಹುಡುಗಿಗೂ ಹೊಡೆದಿದ್ದಾನೆ, ಆ ಪವಿತ್ರ ಗೌಡಗೆ.
ಹ್ಮ್ ಹ್ಮ್. ಹಾ, ಯಾವ ಹುಡುಗಿಗೆ? ವಿಡಿಯೋದಲ್ಲ?
ಹೌದು, ಪವಿತ್ರ ಗೌಡಗೆ ಹೊಡೆದು ಅವಳು ಹೋಗಿ ಅಡ್ಮಿಟ್ ಆಗಿ RR ಹಾಸ್ಪಿಟ್ಲಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ.
ಹೌದಾ?
ಇವರು 4 ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ದು ಬಂದು ಓವರಾಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಾಳ್ಯಗೆ.
ಹೌದಾ? ಹ್ಮ್ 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 ಹ್ಮ್.
ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು
ಎಲ್ಲಿ ಸ್ಟೇಷನ್ ಅಲ್ಲಿ?
ಸ್ಟೇಷನಲ್ಲಿ. ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂದ್ಬಿಟ್ಟು ಒಬ್ಬ, ಇನ್ನೊಬ್ಬ ಹಂಗೆ ಅಂದ್ಬಿಟ್ಟು. ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ರು ಒಬ್ರನ್ನ ದೂರ ದೂರ ಕೂಡ್ಸ ಮಾಡೋದು, ಒಬ್ಬರು ಒಂದು ರೂಮ್, ಒಬ್ಬರು ಒಂದು ರೂಮು. ಏನೋ ಅವ್ನು ಹಿಂಗೆ ಹೇಳ್ತಾನಲ್ಲ ಅಂದ್ಬಿಟ್ಟು ಇವನ ಹತ್ರ ಸುಮ್ಮನೆ ಕೇಳೋದು.
ಹ್ಮ್ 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 ಹ್ಮ್
ನಿಜ ಬಂದ್ಬಿಡ್ತದೆ ಸ್ಟೇಷನ್. ಯಾವತ್ತು ಸ್ಟೇಷನ್ ಮೆಟ್ಲೆಕ್ತಿದಂಗೆ ನಿಜ ಬಂದ್ಬಿಡ್ತದೆ. ಅವ್ರು ಏನ್ ತಿಳ್ಕೊಂಡ್ ಬಂದಿರ್ತಾರೆ ಎಲ್ಲ ಉಲ್ಟಾ ಆಗುತ್ತೆ ಇಮ್ಮಿಡಿಯೇಟ್ಲಿ.
ಹ್ಮ್ ಹ್ಮ್. ಫಿಲಂ ತರ ಆಗಲ್ಲ.
ಫಿಲಮ್ ಅಂದ್ರೆ
ಆದ್ರೆ ಇನ್ನೊಂದು ಅದ್ ಹೆಂಗ್ ಹೋಪ್ಲೆಸ್ ರೋಡಲ್ಲಿ ಎಸ್ಬಿಟ್ರ ಅಂತ ಗೊತ್ತಾಗಿಲ್ಲ.
ಇನ್ನೇನ್ ಮಾಡ್ತೀರಾ?
ಹ್ಮ್
ಇನ್ ಎಷ್ಟು ದೂರ ಬಿಟ್ಟು ಎತ್ಕೊಂಡು ಹೋಗಕ್ಕಾಗ್ತೈತೆ? ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತೀರ ಮಕ್ಕಳು.
ಹ್ಮ್ ಹ್ಮ್
ಆದ್ರೆ ಒಂದ್ ಲೈಫ್ ಅಲ್ವಾ ಬಸ್ ಇದು? 302 ತುಂಬಾ ಬ್ರೇಕಲ್ ಕೊಡಿಸ್ತಾರೆ.
ಹ್ಮ್ ಹ್ಮ್. ಇವನು ಇರೋ ಇದಕ್ಕೆ ವಾರ್ನಿಂಗ್, ಆರಾಮ್ ವಾರ್ನಿಂಗ್ ಕೊಟ್ಕೊಂಡು ಹೋಗೋದಾಯ್ತು.
ಹೌದು, ಒಂದು ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಅವನ ಕರೆದ್ಬಿಟ್ಟು ಸ್ಟೇಷನ್.
ಈ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ ನಾನು ನೋಡಿದ್ದೀನಿ. ಈ ಹೆಂಗೆ ಇದ್ ಮಾಡ್ತಾರಂದ್ರೆ, ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಕಮೆಂಟ್ಸ್ ಗಳೆಲ್ಲ ನೋಡ್ತಾ ಇದ್ರೆ.
ಬಸ್ ಯಾರು ಹಿಂಗಾದ್ರೂ ನೋಡ್ಕೊಂಡು ನಾವ್ ಯಾಕೆ ತಲೆ ಕೆಡ್ಸ್ಕೊಬೇಕು ಸುಮ್ನೆ.
ನಿನ್ನೆ ಚಂದನ್ ಶೆಟ್ಟಿ ಚಂದನ್ ಶೆಟ್ಟಿ ನೋಡಿದ್ರ?
ಹೌದು, ಚಂದನ್ ಶೆಟ್ಟಿ, ಹೌದು.
ಆ ಕಮೆಂಟ್ಸ್ ಗಳು ನೋಡ್ಬಿಟ್ರೆ ನಿಜ ಓದ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಆ ಸುಜನ್ ಬೇಜಾರಾಗ್ಬಿಡುತ್ತೆ.
ಬಸ್ ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಸ್, ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಸ್.
ವೇಸ್ಟ್ ಜನಕ್ಕೆ ಇದು ಅರ್ಧ ಯಾವ ಕಡೆ ಗೊತ್ತಾ, ಚಾಟ್ ಮೆಸೇಜ್ಗಳು ಜಾಸ್ತಿ ಮಾಡೋದು.
ಹೌದು, ಏನಕ್ಕೆ ಮಾಡ್ಬೇಕು? ನೋಡ್ದ ಸುಮ್ನೆ ಇದ್ವು ಅಷ್ಟೇ.
ಉಡುಪಿ ಉಡುಪಿ, ಮಂಗಳೂರು ಆ ಕಡೆ ಜನ ಜಾಸ್ತಿ ನೋಡಿದ್ದೀನಿ.
ಹೌದು ಹೌದು
ಬಿಟ್ರೆ ಈ ಕಡೆ ನಾರ್ತ್ ಕರ್ನಾಟಕ.
ಹೌದು. ನೋಡಿ, 550 ಕೋಟಿ ರೂಪಾಯಿ ಬಡ್ಜೆಟ್ ಫಿಲಮ್ ಓಡ್ತಾ ಇದೆ ಇವಂದು, ಅದ್ಯಾವುದೋ ಡೆವಿಲ್ ಅಂದ್ಬಿಟ್ಟು.
ಹ್ಮ್ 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 ಹ್ಮ್.
6 ತಿಂಗಳು ಹಿಂಗೆ ಎಂತ CV Nagesh, C H Hanumantharayappa, MT Nanaiah, ಎಂತ ಲಾರ್ಡ್ ವಿಕೆಟ್ಸ್, ಟಾಬಿ ಸೆಬೆಸ್ಟಿಯನ್ ಎಲ್ಲ, ಎಂತ ಕಪಿಲ್ ಸಿಬಲ್ ಕರ್ಕೊಂಡು ನಿಮ್ಗೆ 6 ತಿಂಗಳು ಬೆಲ್ ಸಿಗಲ್ಲ.
ಹೌದಾ?
ಬಸ್ ಅಯ್ಯೋ ಭಯಂಕರ.
ಅನ್ನಪೂರ್ಣೇಶ್ವರಿ ನಗರ ಅಂತ ಸುಸ್ತಾಗ್ಬಿಟ್ಟಿರ್ತಾರಲ್ಲ.
ಇಡೀ ಬೆಂಗಳೂರಿಂದ ಹಾಕೊಂತಾರೆ ಪೊಲೀಸರು, ಇಡೀ ಬೆಂಗಳೂರಿಂದ ಬರ್ತಾರೆ, ಸಾಲಲ್ಲ KSRP ತಗೊಂಡು ಅದು ಅದೆಲ್ಲ ಆಯ್ತು.
ಹಾ, ಹೌದಾ?
Okay Ajay, thank you, bye, ಸಿಗೋಣ, bye bye, have nice nice have nice day.
ಹ್ಮ್ ಹ್ಮ್. ಸಿಗೋಣ. Thank you, thanks for information.